ರಸ್ತೆ ಕಾಮಗಾರಿ ನಡೀತೈತೆ. ಸೊ ನೋಡಿ, ಗಾಡಿ ಹಿಂದಕ್ಕೆ ಹೋಯ್ತಾ ಇದೆ, ಆಗ್ತಾ ಇಲ್ಲ. ತಿರುವುಗಳಲ್ಲಿ ಜೋಪಾನ, ಆ ಥರ ಪಡಬೇಡಿ. ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ವಾಹನವನ್ನು ಚಲಿಸ್ಕೊಂಡೋಗಿ, ಗಾಬರಿ ಬೀಳಬೇಡಿ. ಸೊ ಏನು ನಮ್ಮ male mahadeshwara ಬೆಟ್ಟ ಏನಿ ಒಂದು ಪುಣ್ಯಕ್ಷೇತ್ರಕ್ಕೆ ಡಾಂಬರೀಕರಣ ಮಾಡ್ತಾ ಇದ್ದಾರೆ. ಸೊ ಮೊನ್ನೆ ತಾನೇ ಇಲ್ಲಿ ಒಂದು ಬಸ್ಸು ಬಂದು ಇಲ್ಲಿ ಸಿಕ್ಕಾಕೊಂಡಿತ್ತು. ಆ ಬಸ್ಸು ಸಿಕ್ಕಾಕೊಳ್ಳಲು ಮೂಲ ಕಾರಣ ಏನಪ್ಪ ಅಂದರೆ, ಬೈಕ್ನವನು ಸಡನ್ನಾಗಿ ಅಡ್ಡ ಬಂದ್ಬಿಡ್ತಾನೆ. ಆದ್ದರಿಂದ ಬೈಕ್ನವನ್ನ ತಪ್ಪಿಸಲು, ಅವನಿಗಾಗ್ತಕ್ಕಂಥ ಅಪಘಾತದಿಂದ ತಪ್ಪಿಸಲು. ಏನು ನಿಜವಾಗ್ಲೂ ತಿರುಗುತ್ತೆ ಇದು ನೋಡಿ, ಬಸ್ ಹೆಂಗೆ ಆಡ್ತದೆ. ಅವರು ಸ್ವಲ್ಪ ಹಿಂದೆ ತಗೊಬೇಕು, ಯಾಕೆ ಅವ್ರು ತಗೊಳ್ತಾ ಇಲ್ಲ ಅಂತ ಗೊತ್ತಾಯ್ತಿಲ್ಲ. ಏ ಇವ್ನು ಯಾಕಪ್ಪ ಇವ್ನು ನುಗ್ದ? ಓಕೆ ಓಕೆ, ಹಾಂ ಹಾಂ, ಪರವಾಗಿಲ್ಲ. ಅಲ್ಲೇ ಒಂದು ಕರ್ನಾಟಕ ಸಾರಿಗೆ ವಾಹನ ಬಂದ್ಬಿಡ್ತು ನೋಡಿ. ವಜ್ರಮುನಿಯವರ ಒಂದು ಸ್ಟೈಲು ಸಕ್ಕತ್ತಾಗಿದೆ ನೋಡಿ. ಅವರು ತಡೆದ್ರು, ಇಲ್ಲ ಬರಬೇಡಿ ಬರಬೇಡಿ ಬಸ್ ಬರ್ತೈತೆ ಅಂತ. ಸೊ ನೋಡಿ, ನಮ್ಮ male mahadeshwara ಬೆಟ್ಟ ಇದು 9ನೇ ತಿರುವು ಬಂಧುಗಳೇ. 9ನೇ ತಿರುವಿನಲ್ಲಿ ಡಾಂಬರ್ ಆಗ್ತಾ ಇದ್ದಾರೆ. ಸೊ ಈಗಾಗಲೇ ನಮ್ಮ ಸ್ನೇಹಿತರು ನಮಗೆ ಕಮೆಂಟ್ ಮೂಲಕ ಕೇಳ್ತಾ ಇದ್ರು, ಸರ್ ರಸ್ತೆ ಕಾಮಗಾರಿ ಎಲ್ಲಿ ತನಕ ಆಗಿದೆ, ಎಲ್ಲಿ ತನಕ ಮಾಡ್ತಾ ಇದ್ದಾರೆ, ಈ ಥರ ಎಲ್ಲ ಕೇಳ್ತಾ ಇದ್ರು. ನೋಡಿ, ಈಗ ನಾನು ಸಿಂಪಲಾಗಿ ಹೇಳಿ ಮುಗಿಸ್ತೀನಿ. ರಸ್ತೆ ಕಾಮಗಾರಿ ಈಗಾಗಲೇ ಹನೂರಿನಿಂದ ಕೌದಳ್ಳಿ ತನಕ ಕಂಪ್ಲೀಟ್ ಆಗೋಗಿದೆ. ಅಲ್ಲಲ್ಲೇ ಸಣ್ಣ ಪುಟ್ಟದೇನೋ ಇರ್ಬೋದು ಅಷ್ಟೇ, ಆಲ್ಮೋಸ್ಟ್ ಕಂಪ್ಲೀಟ್ ಆಗೋಗಿದೆ. ಸೊ ಈಗ ಕೌದಳ್ಳಿಯಿಂದ ಹಾಗೆ ತಾಳಬೆಟ್ಟದವರೆಗೆ ಇಲ್ಲಿಯೂ ಸಹ ಒಂದು ಗುತ್ತಿಗೆದಾರರು ಪಡೆದಿರ್ತಾರೆ, ಅದು ಸಹ ಕಂಪ್ಲೀಟ್ ಆಗೋಗಿದೆ. ಅಲ್ಲೇ ಮಧ್ಯ ಮಧ್ಯೆ ಸ್ವಲ್ಪ ಸ್ವಲ್ಪ ಪೆಂಡಿಂಗ್ ಇರ್ಬೋದು ಅಷ್ಟೇ. ಅದನ್ನು ಹೊರತುಪಡಿಸಿ ಎಲ್ಲೂ ಅಷ್ಟೊಂದು ಕಾಮಗಾರಿ ಪೆಂಡಿಂಗ್ ಉಳಿದಿಲ್ಲ. ಅದನ್ನು ಹೊರತುಪಡಿಸಿದರೆ ಏನು ನಮ್ಮ ತಾಳುಬೆಟ್ಟದಿಂದ male mahadeshwara ಬೆಟ್ಟದ ತನಕ ರಸ್ತೆ ಕಾಮಗಾರಿ ನಡೀತಾನೇ ಇದೆ. ತುಂಬ ಲೇಟ್ ಆಯ್ತದೆ ಇದು, ತುಂಬ ನಿಧಾನ ಆಗೋಯ್ತು. ಯಾಕೆ ನಿಧಾನ ಆಯಿತು ಅಂತಂದರೆ, ಈ ತಿರುವುಗಳಲ್ಲಿ ತುಂಬ ಹದಗೆಟ್ಟ ರಸ್ತೆ, ಏನು ಅಲ್ಲಲ್ಲೇ ಸೈಡಲ್ಲೆಲ್ಲ ಕಿತ್ತೋಗಿ ತುಂಬ ಪ್ರಾಬ್ಲಮ್ ಇದೆ ಇದು ರಸ್ತೆ. ಆದ್ದರಿಂದ ಹದಗೆಟ್ಟ ಈ ಒಂದು ರಸ್ತೆಯನ್ನು ಸರಿಪಡಿಸಲು ಹೆಚ್ಚಿನ ಸಮಯವನ್ನು ತೆಗೆದುಕೊಂಡಿದೆ ಅಂತ ನಾನು ನನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಅಪ್ಪ. ಅದನ್ನು ಹೊರತುಪಡಿಸಿದ್ರೆ ಬೇರೆ ಏನು ಕಾರಣ ಇದೆಯೋ ಗೊತ್ತಿಲ್ಲ. ಒಟ್ಟು ನನ್ನ ಅನಿಸಿಕೆ ಸರಿನಾ ತಪ್ಪು ಅದು ಸಹ ಗೊತ್ತಿಲ್ಲ. ನಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿರ್ತೀನಿ. ಸೊ ಕಳೆದ 2 ದಿನಗಳ ಹಿಂದೆ 2 ದಿನ ಕರೆಕ್ಟು ಅಮಾವಾಸ್ಯೆ ದಿವಸ ಆದದ್ದು ಘಟನೆ. ಸೊ ಬಸ್ಸು ಇನ್ನೇನು ಕೆಳಗಡೆ ಬೀಳಬೇಕಿತ್ತು, ಕ್ಷಣದಲ್ಲೇ ಪಾರಾಗಿದೆ. ಬೈಕ್ನವನು ಸಡನ್ನಾಗಿ ಅಡ್ಡ ಬರ್ತಾನೆ. ಆ ಬೈಕ್ನವನ್ನ ತಪ್ಪಿಸಲು ಹೋಗಿ ಬಸ್ಸು ಅಪಾಯದ ಒಂದು ಸ್ಥಿತಿಗೆ ತಲುಪಿದೆ. ಯಾವನೋ ಒಬ್ಬ ಕಮೆಂಟ್ ಹಾಕಿದ, ನಮ್ಮ ಹಿತವನ್ನು ಬಯಸ್ತಕ್ಕಂಥವನು, ಏನಂತ, ಇವನು ಫೇಕ್ ಯೂಟ್ಯೂಬರು, ಯಾವುದು ಸರಿಯಾಗಿ ಮಾಹಿತಿ ಕೊಡಲ್ಲ, ನನಗೆ ಎಷ್ಟು ಸಿಗುತ್ತೆ ಮಾಹಿತಿ ಅಷ್ಟೇ ಕೊಡೋದು, ಅರ್ಥ ಆಯ್ತಾ? ಸುಳ್ಳು ಸುಳ್ಳು ಮಾಹಿತಿಗಳ ಕೊಟ್ಟಿದ್ರೆ ನಿಮ್ಗೆ ಸರಿ ಆಯ್ತಿತ್ತೇನೋ. ನಾನು ಸುಳ್ಳು ಮಾಹಿತಿ ಕೊಟ್ಟಿಲ್ಲ, ಇರ್ತಕ್ಕಂಥ ಸತ್ಯವನ್ನು ನಾನು ನೀಡಿರ್ತೀನಿ ಮಾಹಿತಿನ. ದಯವಿಟ್ಟು ಅದನ್ನು ತಿರುಚಿ ಅವಹೇಳನ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಏನು ಘಟನೆ ನಡೀತಾ ಇದೆ ಇಷ್ಟು ಮಾತ್ರ ಮಾಹಿತಿ ಕೊಡ್ಬೋದು. ಇದನ್ನು ಹೊರತುಪಡಿಸಿ ಇದಕ್ಕೆ ಉಪ್ಪು ಖಾರ ಹಾಕಿ ಚಿತ್ರಾನ್ನ ಮಾಡಿ ಕೊಡೋದು ಆ ಬುದ್ಧಿ ನನಗಿಲ್ಲ. ಸೊ ಇಲ್ಲೇನು ನಡೆದಿದೆ ಅದನ್ನು ಮಾತ್ರ ನೀಡ್ಬೋದು. ಸೊ ನಿನ್ನ ಮುಂದಿನ ವಿಡಿಯೋಗಳು ಈ ಸೇರಿಸಿ ಹಾಕಬೇಕು ಅನ್ನೋ ಥರ ನಿಮ್ಮ ಒಂದು ಕಮೆಂಟ್ ಇತ್ತು. ಸೊ ಅದಕ್ಕೆ ತಪ್ಪು ಅಂತ ಹೇಳೋದಕ್ಕೆ ಬಯಸ್ತೀನಿ. ಬಂಧುಗಳೇ, ಈಗಾಗಲೇ ರಸ್ತೆ ಕಾಮಗಾರಿ ನಡೀತಾ ಇದೆ. ಸೊ ಈಗ ನಾಳೆ ಮುಂದಿನ ದಿವಸ ಹೆಚ್ಚಿನ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ ಆ ರಸ್ತೆ ಕಾಮಗಾರಿ ಸಂಬಂಧಿತ. ದಯವಿಟ್ಟು ನಿರೀಕ್ಷಿಸಿ.